ಏನು ತರಿಸಿದ್ದೀರ ಮುದ್ದು?
ನೋಡಿ ಏನಂತ ಗೊತ್ತಾಗುತ್ತೆ, ಓಪನ್ ಮಾಡಿ.
ನಮ್ಮ ಮಕ್ಕಳು, ನಮ್ಮ ದಿವ ಏನವ ತರ್ಸಿರೋದು? ಯಾವ ಗಾಡಿ?
ನಮ್ಮ ದಿವಂಗೆ ಗಾಡಿ ಇಟ್ಕೊಂಡ್ಬಿಟ್ಟ ನಾನು. ಗಾಡಿ ಎಲ್ಲ ಮಗನೇ ಇದು.
ಏನ್ ಗಾಡಿ ಮತ್ತೆ?
ಸರ್ಪ್ರೈಸ್.
ಏ ಖುಷಿ ಬಾಯ್ ಕಡೆ, ಏ ಬಾರ. ಏನ್ ಮಗ್ನೆ ನಿನಗೆ ಏನ್ ತರ್ಸೈತಪ್ಪ? ನಿನ್ಗೆ ಅಂತ ತರ್ಸಿರೋದಾ?
ಗಾಡಿ ಗಾಡಿ ಎಲ್ಲ ಮಗನೇ ಅದು.
ಏನ್ ತರ್ಸೈತ್ ನಿನ್ಗೆ ಅಂತ? ನಿನ್ಗೆ ಅಂತ ಗಾಡಿ ತರ್ಸೈತಾ?
ಇದರ ಗಾಡಿ ಎಲ್ಲ ಮಗನೇ ಅದು.
ಏನಿದು? ಏನ್ರಿ ಇದು?
ಚೇರು.
ಚೇರಾ? ಎಲ್ಲ ಬಿಡ್ಬಿಡಿ ಕೊಟ್ಬಿಟ್ಟಿದ್ದಾರೆ ಚೇರಾ.
ಅಸೆಂಬ್ಲಿ ನಾವೇ ಮಾಡಬೇಕು.
ಹೌದಾ?
ನಿಂದಲ್ಲ ಯಾವ್ದು, ಎಲ್ಲ ನಂದೇ.
ಏನು ಕೊಡ್ತಾರೆ ಮಗ್ನೆ ನಿಮ್ಗೆ? ಚೇರಂತೆ ಮಗ್ನೆ ನಿಮ್ಗೆ ಅಂತ. ಕೂತ್ಕೊಳ್ಳಿ ನನ್ನ ಮಗ. ಏ ಅಲ್ಲಿ ನೋಡಿ ಮುದ್ದು, ಅಲ್ಲಿ ನೋಡಿ.
ಅದು ಚಾಕು ಮಗನೇ, ಅದು ಕೈ ಕುಯ್ಕೊಂಬರುತ್ತೆ.
ಇವಾಗ ಇದೆಲ್ಲ ಸೆಟ್ ಮಾಡೋದೇ ಇರೋದು ಇವಾಗ.
ಜಸ್ಟ್ ಮಾಡಿ ಇಲ್ಲಿ ಕೊಟ್ಟಿದ್ದಾರೆ ಯಾವುದು.
ಅಲ್ಲಿ ಪಿಕ್ಚರ್ ಕೊಟ್ಟಿದ್ದಾರಾ? ನಾನು ಈ ದೊಡ್ಡ ಬಾಕ್ಸಲ್ಲಿ ಏನಪ್ಪ ಬಂತು ಅಂದ್ಕೊಂಡೆ, ಅದು ನೋಡಿದ್ರೆ ಚೇರು.
ಎಸ್,
ನಮ್ಮ ಮಗ ನೋಡಿ ಅಲ್ಲಿ ಅವ್ರ ಅಪ್ಪ ಬೈದಿದ್ದಾರೆ, ಹಂಗಾದ್ರೂ ಹೋಗಿದ್ದಾನೆ ಮುಟ್ಟಕ್ಕೆ. ಒಂದು ಕೊಡ್ತಾರೆ ಇವಾಗ ಅವರಪ್ಪ.
ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿದ್ದಾರೆ ಗೊತ್ತಾ?
ನೋಡಿ ಹೊಡಿತಾರೆ ಇಂಥರಿಗೇನೋ ಓಡೋಯ್ತವನೆ. ಏನ್ರಿ?
ಪ್ಯಾಕ್ ಮಾತ್ರ ಸೂಪರಾಗಿ ಮಾಡಿದ್ದಾರೆ.
ಹೌದಾ? ಇಲ್ಲ ನಮ್ಮ ಮಕ್ಳಿಗೆ ಇಬ್ರಿಗೂ ಖುಷಿ ಆಗ್ಬಿಡುತ್ತೆ. ಮನೆಗೆ ಏನಾದ್ರು ಬಂದರೆ ಸಾಕು ನಮ್ಮ ಮಕ್ಳಿಗೆ ಖುಷಿ ಖುಷಿ ಖುಷಿ. ಜ್ಯೂಸ್ ಅನ್ಕೊಬಿಟ್ಟವನೆ ಫ್ರೆಂಡ್ಸ್ ಇದನ್ನ.
ಜ್ಯೂಸ್ ಅಲ್ಲ ಮಗನೇ,
ಏನದು?
ಅದಕ್ಕೆ ರಾಡ್
ರಾಡಾ ಆ ರೀತಿ ಇದೆ
ಅದೇ ರೀತಿನೇ ಬರುತ್ತೆ.
ನೋಡಿ. ಇಲ್ಲೊಂದು ಪಾರ್ಸಲ್ ಇದೆ, ಯಾರಿಗೆ ಬೇಕು ತಗೊಳ್ಳಿ. ಇಲ್ಲ ತೋರಿಸಿ, ಇದೇ ಪಾರ್ಸಲು ಅದು ಬಂದಿರೋದು. ಇಲ್ಲೊಂದು ಪಾರ್ಸಲ್ ಸರಿ ಮಾಡ್ತಿದ್ದೆ. ಫೈನಲಿ ಚೇರ ಎಲ್ಲ ಜೋಡಿಸ್ಬಿಟ್ರು ಫ್ರೆಂಡ್ಸ್. ಹೆಂಗೆ ನೋಡ್ಕೊಂಡು ನೋಡ್ಕೊಂಡು ಬುಕ್ಕಲ್ಲಿ ಬುಕ್ ಕೊಟ್ಟಿರ್ತಾರಲ್ಲ ಅದು ಅದ್ರಲ್ಲಿ ನೋಡ್ಕೊಂಡು ನೋಡ್ಕೊಂಡು
ಇದನ್ನ ಫಿಟ್ ಮಾಡೋಕೆ ಅಮೆಝಾನ್ ಅವ್ರಿಗೇನೆ ಹೇಳಿದ್ರೆ ಮಾಡ್ಕೊಡ್ತಾರೆ.
ಅದಕ್ಕೆ ಎಷ್ಟೋ ಅಮೌಂಟ್ ತಗೋತಾರೆ, 250ನಾ?
250 ರೂಪಾಯಿ, 250.
ಅದ್ರ ಬದಲು ನಾವೇ ಮಾಡ್ಕೋಬೋದು ಅಂತ ನಮ್ಮ ಮನೆಯವರು.
ಅಂದರೆ ಅವರೇ 10 ನಿಮಿಷಕ್ಕೆ ಮಾಡ್ಕೊಟ್ಟು ಹೋಗ್ತಾರೆ, ಕಷ್ಟ ಇರಲ್ಲ. ಎಲ್ಲ ಈಸಿ ಅಲ್ವಾ ಅಸೆಂಬ್ಲಿ.
ಅದರಲ್ಲೇ ಕೊಟ್ಟಿರ್ತಾರೆ, ಅದು ನೋಡ್ಕೊಂಡು ಮಾಡೋದಷ್ಟೆ.
ಅದರಿಂದ ನಮ್ಮನೆಯವರೇ ಮಾಡ್ಕೋತಾ ಇದ್ದಾರೆ, ಮಾಡ್ಕೊಡ್ತಾ ಇದ್ದಾರೆ. ಇದು ಯಾರಿಗೆ ತಂದಿರೋದು ಮಗನೇ ಚೇರು? ನಿಂದ? ಇವನ್ಗೆ ಅಂತ ತಂದಿರೋದಂತೆ ಮುದ್ದು.
ಹ್ಞೂ, ಅವನಿಗೆ.
ಅವನಿಗೆ ತಂದಿರೋದ ನೀವು?
ಹ್ಞೂ, ನನ್ನ ಚೇರ್ ಮೇಲೆ ಬಂದು ಬಂದು ಕುತ್ಕೊತಿದ್ದಾನೆ ಯಾವಾಗ.
ಹಾಂ, ಕೊಡಲ್ವಾ? ಯಾರಿಗೆ ಕೊಡಲ್ಲ? ಅಮ್ಮಮ್ಮ.
ನಮ್ಮ ಅಮ್ಮಂಗೆ. ನಮ್ಮ ಅಮ್ಮ ಅಂತಿದ್ರು, ನಿನಗೆ ಕೊಡಲ್ಲ ಅಂತ ಹೇಳಿದ್ದು.
ನಾ ಅಮ್ಮ ಅನ್ನ. ಅಪ್ಪಂಗೆ ಅಪ್ಪಂಗೆ ಕೊಡ್ತೀಯಾ? ಅಪ್ಪಂಗೂ ಕೊಡಲ್ಲ. ತಮ್ಮಂಗೆ? ತಮ್ಮಂಗೂ ಕೊಡಲ್ಲ ಅನ್ನೋ. ನಿನ್ನ ಒಬ್ಬಂಗ ಅದು? ನೀನೇನು ರಾಜನಾ? ರಾಜ ಅಂತೆ. ಅಲ್ಲಿ ಚೇರ್ ರೆಡಿ ಮಾಡಿ ಚೇರ್ ಮೇಲೆ ಕೂತಿದ್ದಾರೆ ಫ್ರೆಂಡ್ಸ್. ನಮ್ಮ ದಿವ ನೋಡಿ ಅಲ್ಲಿ ಮಂಕೋಡೈತೆ ಅದ್ರೊಳಗಡೆ. ಅದ್ರೊಳಗಡೆ ಎಲ್ಲ ಆಟ ಸಾಮಾನು ಹಾಕೊಂಡಿದ್ದೆಯಾ, ಆಟ ಆಡ್ಕೊಂಡಿದೆಯಾ, ಹಾಕೊಂಡಿದ್ದಾರೆ. ನೀನಿಲ್ಲ ಮಗ್ನೆ, ಅಪ್ಪಂದದು ಚೇರು. ಮೇಲೆ ಎತ್ತಿ ಮುದು ಮೇಲೆ ಹಾಕೊಳ್ಳಿ ಮೇಲೆ.
ಹಾಂ,
ಹಾಂ, ತುಂಬ ಹೈಟು ಮಾಡ್ಕೋಬೋದಲ್ಲ?
ಹೈಟು ಮಾಡ್ಕೋಬೋದು, ಹಿಂದ್ಗಡೆ ಹೋಗ್ದಂಗೆ ಲಾಕು ಮಾಡ್ಕೋಬೋದು.
ಹೌದಾ?
ಹಿಂದ್ಗಡೆ ಹೋಗಲ್ಲ, ಹೋಗ್ಬೇಕಂದ್ರೆ ಇಲ್ಲಿ ಲಾಕ್ ಐತೆ.
ಹ್ಞೂ, ಹಾಂ, ಚೆನ್ನಾಯ್ತಲ್ಲ?
ಹ್ಞೂ,
ಹಿಂಗೆ ತಿರುಗ್ಬೋದಲ್ವಾ? ಖುಷಿನ ತಿರುಗಿಸ್ಬಿಟ್ಟು, ಖುಷಿನ ಇಟ್ಕೊಂಡೆ ತಿರುಗ್ಬೋದಾ? ಹ್ಞೂ, ಚೆನ್ನಾಗಿದೆ.
ಇರ್ಬೋದು.
ನನಗಂತೂ ತುಂಬ ಇಷ್ಟ ಆಯಿತು. ನಿನಗಿಷ್ಟ ಆಯ್ತಾ ಮಗನೇ?
3000 ಗಾಯ್ಸಿ ಚೇರ್ಗೆ.
ಎಷ್ಟು?
3000, 3500 ಆಯಿತು.
3000ನಾ?
500 ರೂಪಾಯಿ ಡಿಸ್ಕೌಂಟ್ ಎಲ್ಲ ಹಾಕಿ 3000.
ಹ್ಞೂ. ಅಯ್ಯ, ಖುಷಿ ಖುಷಿ ಆಗ್ತೈತೆ. ಹ್ಞೂ ಹ್ಞೂ.
ಇದರಲ್ಲಿ ನನ್ನ ಮಗ ಟಿವಿ ನೋಡೋಕ್ಕೆ, ಊಟ ಮಾಡೋಕ್ಕೆ ತಗೊಂಡು ಅದೇ ಕೊಡ್ತೀನಿ. ನನಗೆ ಮಾತ್ರ ಇದು. ಏನದು? ಅದ್ರದ್ದಾ?
ನೀನು ಹತ್ರದ ಅನ್ಕೋಬಿಟ್ಟೆ ಅಲ್ಲ?
ಒಂದು ನಾಲ್ಕಿ ಕೊಟ್ಟಿದ್ರೆ ಯಾಲಕ್ಕಿ ಎಲ್ಲ ಫಿಟ್ ಆಯ್ತು.
ಹ್ಞೂ.
ಚೆನ್ನಾಗಿದೆ.
ದಿವ, ನಿನಗೆ ಅಲ್ವಂತೆ ಮಗ್ನೆ, ನಿನಗೆ ಅಲ್ವಂತೆ ಅದು ಚೇರು.
ಹ್ಞೂ,
ಫೈನಲಿ ನಮ್ಮ ದಿವನೂ ಹತ್ಬಿಟ್ಟಿದ್ದಾನೆ ಫ್ರೆಂಡ್ಸ್. ಅವನಿಗೆ ತುಂಬ ಖುಷಿ ಆಗ್ತೈತೆ. ತಿರುಗಿಸುವುದು.
ಯಾರಿಗದ್ದಿವ? ನಿಂದಲ್ಲ ಮಮ್ಮಿ, ಅಪ್ಪಂದಿದು.
ಅವನ ಕಣ್ಣಿಂಗೆ ಅನ್ನ ಚೆನ್ನಾಗಿರುತ್ತೆ, ಹಿಂಗೆ ಅಂತ ನಿಂಗೆ.
ಬೀಳಲ್ಲ.
ದಿವ ಹಿಂಗೆ ಅನ್ನ ಮಾಡದ್ರ
ಖುಷಿ ನೋಡುದು.
ಹಂಗೆ ಹೊಡೆದಾಡ್ಬಾರ್ದು ಮಗ್ನೆ.
ಅವನು ಕೂರ್ಸ್ಕ.
ಅವನು ಕೂರ್ಸ್ಕೊತ ಅಮ್ಮನ
ಕಡೆ ಮೇಲೆ ಕೂರ್ಸ್ಕ. ಆ ಕಡೆ ಜರುಗು, ಆ ಕಡೆ ಜರುಗು.
ಜರ್ಗ ಕಡೆ.
ನೀನು ಜರುಗು ಅಂದಿದ್ದು. ಅದು ಕೂತ್ಕೊಳಕ್ ಆಯ್ತಾ? ಹಾಂ, ಆಯ್ತು. ಭಯ ಭಯ ಆಯ್ತೈತೆ.
ಹ್ಞೂ, ನಮ್ಮ ಅಣ್ಣ ಸರಿನಾ ಸರಿ ಇಲ್ವೋ? ಏಯ್, ಸಾಕು ಸಾಕು ಬಿಡಿ.